ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchenಗೆ ಸ್ವಾಗತ. ಇವತ್ತು ನಾವು ಬಿದಿರಿನ ಕಳಲೆಯಿಂದ ಗೌಡ್ರ ಶೈಲಿಲಿ ಗೊಜ್ಜು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಬಿದಿರು ಕಳಲೆ ಅಂದರೆ ಈ ರೀತಿ ಇರುತ್ತೆ. ಬಿದಿರಿನ ಮೊಳಕೆ ಅಂತೀವಲ್ಲ, ಮೇಲೆ ಹೊಸ ಬಿದಿರು ಬರ್ತಾ ಇರುತ್ತಲ್ಲ, ಅದನ್ನು ಬಿದಿರನ್ನ ಕಳಲೆ ಅಂತ ಹೇಳ್ತಾರೆ. ಇದನ್ನು ನಾವು ಯಾವ ರೀತಿ ತೆಗಿಬೇಕು ಅಂದರೆ, ಮೇಲ್ಗಡೆ ಒಂದೊಂದೇ ಪದರ ಬರ್ತಾ ಇರುತ್ತೆ. ಈ ಬಾಳೆ ಹೂವಿನಲ್ಲಿ ಬರುತ್ತಲ್ಲ, ಆ ರೀತಿ ಒಂದೊಂದೇ ಪದರ ಬರ್ತಾ ಇರುತ್ತೆ. ಪದರ ಫುಲ್ ಬರೋವರೆಗೂ ನಾವು ಪ್ರತಿ ಲೇಯರ್ನು ತೆಗಿಬೇಕು. ಕೊನೆಯಲ್ಲಿ ಸಾಫ್ಟಾಗಿರ್ತಕ್ಕಂಥ ಒಂದು ದಿಂಡಿನ ಅಂಶ ಸಿಗುತ್ತೆ ನಮಗೂ. ಅಲ್ಲಿವರೆಗೂ ನಾವು ಇದನ್ನು ತೆಗಿಬೇಕಾಗುತ್ತೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವರ್ಷಕ್ಕೆ 1 ಅಥವಾ 2 ಸಾರಿ ತಿನ್ನೋದ್ರಿಂದ ನಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂಥ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ರೀತಿ ಎಲ್ಲ ತೆಗಿಬೇಕಾಗತ್ತೆ. ಆ ದಿಂಡಿನ ಅಂಶ ಇರುತ್ತಲ್ಲ, ಜಾಯಿಂಟ್ಸ್ ಇರುತ್ತಲ್ಲ, ಜಾಯಿಂಟ್ಸ್ ಗಂಟುಗಳು, ಅದನ್ನು ಹಾಕ್ಕೋಬಾರ್ದು ನಾವು. ಅದು ತುಂಬ ಕರಕರ ಅಂತ ಇರುತ್ತೆ, ಅದು ಚೆನ್ನಾಗಿರಲ್ಲ, ಅದು ಬೇಯಲ್ಲ ಅದು. ಹಾಗಾಗಿ ಸಾಫ್ಟಾಗಿರೋವಂಥ ಭಾಗನ ಮಾತ್ರ ನಾವು ಹಾಕ್ಕೋಬೇಕು. ನೋಡಿ, ಪ್ರತಿ ಗಂಟನ್ನು ನಾವು ಈ ರೀತಿ ಕಟ್ ಮಾಡಿ ತೆಗಿತಾ ಇದ್ದೀನಿ ನಾನು. ಸಾಫ್ಟಾಗಿರೋದು ಮಾತ್ರ ಹಾಕ್ಕೋಬೇಕು. ಈ ರೀತಿ ಎಲ್ಲ ಕಟ್ ಮಾಡ್ಕೋಬೇಕು. ನಾವು ಕಟ್ ಮಾಡಬೇಕಾದ್ರೂ ಅಕಸ್ಮಾತ್ ಏನಾದರೂ ಕರಕರ ಅನ್ನೋ ಶಬ್ದ ಬಂತು ಅಂದರೆ ಆ ಭಾಗನ ನಾವು ತೆಗೆದು ಹಾಕಬೇಕು. ಈಗ ನೋಡಿ, ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಕೊಚ್ಚಿಟ್ಕೋತೀನಿ. ಈ ರೀತಿ ಈಗ ಈ ಗೊಜ್ಜನ್ನು ಒಬ್ರೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನಿವತ್ತು ನಮ್ಮ ಗೌಡ್ರ ಶೈಲೀಲಿ ಕಾಳು ಗೊಜ್ಜು ಮಾಡೋ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು 2ರಿಂದ 3 ದಿನ ನೆನೆ ಹಾಕಿ ದಿನಾ ನೀರು ಬದಲಾಯಿಸ್ಬೇಕು. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಕಿವುಚಿ ತೊಳೆದು ನೀರು ಬದಲಾಯಿಸ್ತಾ ಇರಬೇಕು, ಹೊಸ ನೀರು ಹಾಕ್ತಾ ಇರಬೇಕು. ಆ ರೀತಿ ಇದರಲ್ಲಿರ್ತಕ್ಕಂಥ ವಿಷಯನ ನಾವು ತೆಗಿಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಕಿವುಚಿ ತೊಳೆದು ನೀರು ಚೆಲ್ಲಿ ಮತ್ತೆ ಹೊಸ ನೀರಿಟ್ಟು 2ರಿಂದ 3 ದಿನ ಇಡಬೇಕು. ನೋಡಿ, ಈಗ ಮತ್ತು ಇದಕ್ಕೆ ನಾವು ಎಲ್ಲ ರೀತಿ ಕಾಳುಗಳನ್ನ ಹಾಕಿ ಗೊಜ್ಜು ಮಾಡಬೇಕು. ಎಲ್ಲ ಒಂದೊಂದು ಮುಷ್ಟಿ ಕಾಳುಗಳು ಹಾಕ್ಕೊಳ್ಳಿ. ನಿಮ್ಮಲ್ಲಿ ಯಾವ್ಯಾವ ಕಾಳಿದೆಯೋ, ಕಡಲೆಕಾಳು, ಬಟಾಣಿ, ಅಲಸಂದೆ ಕಾಳು, ಅವರೆಕಾಳು, ಹೆಸ್ರು ಕಾಳು, ಏನೇನು ಹುರುಳಿಕಾಳು, ಎಲ್ಲ ಕಾಳುಗಳನ್ನೂ ಹಾಕ್ಕೋಬೇಕು. ಚೆನ್ನಾಗಿರುತ್ತೆ ಇದು. ನೋಡಿ, ರಾತ್ರಿಯೇ ನೆನೆಸಿಟ್ಟಿದ್ದು ಒಂದೊಂದು ಮುಷ್ಟಿ ಹಾಕಿದ್ದೆ ನಾನು, ಚೆನ್ನಾಗಿ ನೆಂತಿದೆ. ಅದನ್ನು ಒಂದು ಕುಕ್ಕರ್ಗೆ ಎಲ್ಲ ಕಾಳುಗಳನ್ನೂ ಸೇರಿಸ್ತಾ ಇದ್ದೀನಿ. ಹಾಗೆ ಇದನ್ನು 2ರಿಂದ 3 ದಿನ, ಇದು 3ನೇ ದಿನ ಬಳಸ್ತಾ ಇರೋದು ನಾನು. ಚೆನ್ನಾಗಿ ತೊಳೆದು ಬಿದಿರಿನ ಕಳಲೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ತರಕಾರಿ, ಹುರುಳಿಕಾಯಿ, ಕ್ಯಾರೆಟು, ಗೆಡ್ಡೆಕೋಸು, ಆಲೂಗೆಡ್ಡೆ, ಎಲ್ಲ ಥರ ತರಕಾರಿ ನಿಮ್ಮಲ್ಲಿ ಏನೇನಿರುತ್ತೋ ಎಲ್ಲ ತರಕಾರಿ ಬಳಸ್ಬೋದು. ಸೋರೆಕಾಯಿ, ಮತ್ತು ಕೋಸು ಎಲ್ಲನೂ ನಿಮ್ಗೆ ಏನೇನು ಸಿಗುತ್ತೋ ಎಲ್ಲ ಹಾಕ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ನಾನಿವತ್ತು ಇಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 3ರಿಂದ 4 ವಿಷಲ್ ಕೂಗಿಸ್ಕೋಬೇಕಾಗುತ್ತೆ. ಮತ್ತು ಬೆಂದಿಲ್ಲ ಅಂದರೆ ಇನ್ನೊಂದೆರಡು ಸರಿ ಕೂಗಿಸ್ಕೋಬೇಕು. ಖಾರಕ್ಕೆ ಚಿಕ್ಕದಾಗಿ ಫ್ರೈ ಮಾಡ್ಕೊಳ್ಳೋಣ ನೋಡಿ. ಒಂದು ಗೆಡ್ಡೆ ಈರುಳ್ಳಿ, ಹಾಗೆ ಒಂದು ದಪ್ಪ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೆ ನಾನು, ಸಿಪ್ಪೆ ಸುಳಿದು ಸೇರಿಸ್ಕೊತಾ ಇದ್ದೀನಿ. ಹಾಗೆ 3 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 4 ಖಾರದ ಮೆಣಸಿನ್ಕಾಯಿ ಸೇರಿಸ್ತೀನಿ ನಾನು. ಹಾಗೆ ಕೊನೆಯಲ್ಲಿ ನಾನು ಒಂದು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತೀನಿ. ಹಾಗಾಗಿ ಒಂದೆರಡು ಮೆಣಸಿನ್ಕಾಯಿ ಕಡಿಮೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಖಾರ ಹೆಚ್ಚಿಗೆ ಬೇಕು ಅಥವಾ ಕಡಿಮೆ ಬೇಕು ಅಂದರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು, ತೊಂದರೆ ಇಲ್ಲ. ಇದೊಂದು ಮುಕ್ಕಾಲು ಭಾಗ ಫ್ರೈ ಆಗಬೇಕು ನೋಡಿ. ಮುಕ್ಕಾಲು ಭಾಗ ಫ್ರೈ ಆದ ನಂತರ ಒಂದು ಸ್ವಲ್ಪ ಗಸಗಸೆ, ಹಾಗೆ ಒಂದು 7ರಿಂದ 8 ಮೆಣಸು, ಕಪ್ಪು ಮೆಣಸನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಇನ್ನೊಂದು 2 ನಿಮಿಷಗಳ ಕಾಲ ನಾವು ಫ್ರೈ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಸ್ಟವ್ ಆಫ್ ಮಾಡಿ ಒಂದು ಟೊಮೆಟೊ ಹಣ್ಣನ್ನು ನಾನು ಸೇರಿಸ್ಕೊತಾ ಇದ್ದೀನಿ ಕಟ್ ಮಾಡಿ. ನಂತರ ಒಂದು ಬಟ್ಲಷ್ಟು ಹಸಿ ತೆಂಗಿನಕಾಯಿ ತುರಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ನಾವು ಮನೆಯಲ್ಲಿ ಸಾಂಬಾರಿಗೆ ಬಳಸ್ತಕ್ಕಂಥ ಸಾಂಬಾರು ಪುಡಿನೇ ಒಂದು ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಇದೆಲ್ಲ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾವು ರುಬ್ಕೊಳ್ಬೇಕು ಇದನ್ನು. ಅಷ್ಟರಲ್ಲಿ ನಾವು ಕುಕ್ಕರ್ಗೆ ಕಾಳು ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಬೆಂದಿರುತ್ತೆ. ಕುಕ್ಕರ್ ವಿಷಲ್ ಆಗಿತ್ತದು. ಈಗ ನೋಡೋಣ. ನೋಡಿ, ಬೆಂದಿದೆ, ಚೆನ್ನಾಗಿ ಬೆಂದಿದೆ ಎಲ್ಲನೂ. ಇದರಲ್ಲಿ ನಾವು ಖಾರ ಸೇರ್ಸೋಕ್ಕಾಗಲ್ಲ, ಹಾಗಾಗಿ ನಾನೊಂದು ದೊಡ್ಡ ಪಾತ್ರೆಗೆ ಬದಲಾಯಿಸ್ಕೊತಾ ಇದ್ದೀನಿ. ಬೇಯಿಸಿರೋ ಕಾಳುಗಳು, ತರಕಾರಿ ಹಾಗೆ ಬಿದಿರಿನ ಕಳಲೆಯನ್ನು ಸೇರಿಸಿ ರುಬ್ಬಿರ್ತಕ್ಕಂಥ ಖಾರನೂ ಸಹ ನಾವು ಮಸಾಲೆನ ಇದಕ್ಕೆ ಸೇರಿಸ್ಕೊತಾ ಇದ್ವಿ. ತುಂಬ ನೀರಾಗಿ ಮಾಡ್ಕೋಬಾರ್ದಿದ್ದು, ಸ್ವಲ್ಪ ಗಟ್ಟಿಗೆ ಇರಬೇಕು, ಗೊಜ್ಜು ಥರ ತುಂಬ ಚೆನ್ನಾಗಿರುತ್ತೆ. ಉಪ್ಪು ನಾವು ಕಾಳು ಬೇಯಬೇಕಾದ್ರೆ ಹಾಕಿರ್ತೀವಿ, ನೋಡಿಕೊಂಡು ನಿಮಗೆ ಇನ್ನು ಸ್ವಲ್ಪ ಬೇಕು ಅಂದರೆ ಹಾಕ್ಕೋಬೋದು. ಸಾರು ಚೆನ್ನಾಗಿ ಕುದೀತಾ ಇದೆ, ಕುದೀತಾ ಇರಲಿ. ಅಷ್ಟರಲ್ಲಿ ಒಂದು ಚೆನ್ನಾಗಿ ಒಗ್ಗರಣೆ ಕೊಡೋಣ. ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ಒಂದು ಈರುಳ್ಳಿನ ಸಹ ಸಣ್ಣಗೆ ಹೆಚ್ಚಿ ಸೇರಿಸ್ಕೊಂಡು ಅದು ಚೆನ್ನಾಗಿ ಫ್ರೈ ಆಯಿತು. ಈಗ ಫ್ರೈ ಆಗಿರ್ತಕ್ಕಂಥ ಇದಕ್ಕೆ ಸಾರು ಕುದೀತಾ ಇರೋ ಸಾರನ್ನು ನಾವು ಸೇರಿಸ್ಕೊಳ್ಳೋಣ. ಈಗ ನೋಡಿ, ರೆಡಿ ಆಯಿತು. ಒಗ್ಗರಣೆಯೂ ಸಹ ನಾವು ಕುದೀತಾ ಇರೋ ಸಾರಿಗೆ ಹಾಕಿದ್ದೀವಿ. ಸೂಪರಾಗಿರ್ತಕ್ಕಂಥ ಕಾಳುಗೊಜ್ಜು, ಬಿದಿರಿನ ಕಳಲೆ ಹಾಕಿ ಮಾಡಿರ್ತಕ್ಕಂಥ ಒಂದು ಗೊಜ್ಜು ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ ಜೊತೆಗೆ ಸವಿಯಲು ಸಿದ್ಧ. ಎಲ್ಲರೂ ಒಮ್ಮೆ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ರೆಸಿಪಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you ಎಲ್ಲರಿಗೂ.